ಅಮಾವಾಸ್ಯೆಗೆ ಯಾಕೆ ಕೆಟ್ಟ ತಿಥಿ ಅಂತೇಳಿ ಎಷ್ಟೋ ಜನ ಅಂದುಕೊಂಡು ಬಿಟ್ಟಿದ್ದಾರೆ. ಅಮಾವಾಸ್ಯೆ ಅಂದರೆ ಕೆಟ್ಟದ್ದು ಅಂತೇಳಿ. ಕೆಟ್ಟದ್ದಲ್ಲ. ನಮ್ಮ ಧರ್ಮದಲ್ಲಿ ಯಾವ ತಿಥಿಯೋ, ಯಾವ ವಾರವೋ, ಯಾವ ಗಳಿಯೋ, ಯಾವ ಕ್ಷಣವೂ ಕೂಡ ಕೆಟ್ಟದ್ದಲ್ಲ. ಪ್ರತಿಯೊಂದನ್ನು ಕೂಡ ತಮ್ಮ ಅತೀಂದ್ರಿಯವಾದಂತಹ ಯೋಗಜ್ಞಾನದಿಂದ ಋಷಿಮುನಿಗಳು ತಿಳಿದುಕೊಂಡು ಆ ಕಾಲದ ಮಹತ್ವವನ್ನು, ದಿನಗಳ ಮಹತ್ವವನ್ನು, ತಿಥಿಯ ಮಹತ್ವವನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ. ಆದ್ದರಿಂದ ಲಕ್ಷ್ಮಿಯ ಅನುಗ್ರಹವನ್ನು ಪಡೆಯಬೇಕು ಅನ್ನತಕ್ಕಂಥವರು, ಅಲಕ್ಷ್ಮಿ ಪರಿಹಾರ ಆಗಬೇಕು ಅನ್ನತಕ್ಕಂಥವರು ಈ ಆಶ್ವಯುಜ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ದಿವಸ ರಾತ್ರಿ ಕಾಲದಲ್ಲಿ ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ರಾತ್ರಿಯಲ್ಲಿ ನಾವು ವಿಶೇಷ ರಾತ್ರಿಯಲ್ಲಿ ಸಂಪೂರ್ಣವಾಗಿ ಎಚ್ಚರ ಇದ್ದು ಜಾಗರಣೆಯನ್ನು ಮಾಡಿ ನಾವು ಎಚ್ಚರ ಇರಬೇಕು. ಎಚ್ಚರ ಇದ್ದು ಲಕ್ಷ್ಮಿಯನ್ನು ಪೂಜೆಯನ್ನು ಮಾಡೋದರಿಂದ ಲಕ್ಷ್ಮಿಯು ಕೂಡ ನಮಗೆ ವಿಶೇಷವಾದಂತಹ ಅನುಗ್ರಹವನ್ನು ಮಾಡ್ತಾಳೆ ಅಂತ ಹೇಳಿ. ಲಕ್ಷ್ಮಿ ಅಂತಂದರೆ ಕೇವಲ ಸಂಪತ್ತು, ಐಶ್ವರ್ಯ, ಹಣ ಅಂತೇಳಿ ಅರ್ಥ ಅಲ್ಲ. ಒಂದು ಮನಃಶಾಂತಿ, ನೆಮ್ಮದಿ, ಜೀವನದಲ್ಲಿ ಸುಖವಾಗಿರ್ತಕ್ಕಂತಹ ಜೀವನ ಇರಬೇಕಾದರೆ ಅದು ಸಂಪತ್ತು ಇದ್ದ ತಕ್ಷಣ ಬರುವುದಿಲ್ಲ. ಆದ್ದರಿಂದ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಇದೂ ಕೂಡ ಮಹಾಲಕ್ಷ್ಮಿಯ ಸ್ವರೂಪವೇ ಆಗಿರುವುದರಿಂದ ಆ ನಮ್ಮ ಜೀವನದಲ್ಲಿ ಕಷ್ಟಗಳನ್ನು ನಿವಾರಣೆಯನ್ನು ಮಾಡು, ಸುಖವಾಗಿರತಕ್ಕಂತಹದ್ದನ್ನು ಅನುಗ್ರಹ ಮಾಡು, ಮನಃಶಾಂತಿಯನ್ನು ಅನುಗ್ರಹ ಮಾಡು ಅನ್ನತಕ್ಕಂತಹ ಸತ್ಸಂಕಲ್ಪದಿಂದ ಮಹಾಲಕ್ಷ್ಮಿಯ ಪೂಜೆಯನ್ನು ಇವತ್ತಿನ ದಿವಸ ಮಾಡಬೇಕು ಅಂತ ಹೇಳಿ ಶಾಸ್ತ್ರಗಳು ಸಾರುತ್ತೆ. ಆದ್ದರಿಂದ ಈ ಮಹಾಲಕ್ಷ್ಮಿಯ ಪೂಜೆಯನ್ನು ವಿವಿಧ ರೀತಿಯಲ್ಲಿ ಮಾಡಿ ಆ ಮೂಲಕ ಮಹಾಲಕ್ಷ್ಮಿಗೆ ಈ ಸಿಹಿಯನ್ನು ನೈವೇದ್ಯವನ್ನು ಮಾಡಿ ಆ ಮೂಲಕ ಸಿಹಿಯನ್ನು ಹಂಚಬೇಕು ಅಂತ ಹೇಳಿ ಹೇಳಿದ್ದಾರೆ. ಯಾವುದನ್ನು ನಾವು ದೇವರಿಗೆ ಸಮರ್ಪಣೆಯನ್ನು ಮಾಡಿ ನಂತರ ಅದನ್ನು ನಾವು ಎಲ್ಲರಿಗೂ ಹಂಚಿದರೆ ಅದು ಪ್ರಸಾದ ಆಗುತ್ತೆ, ಇಲ್ಲದೇ ಆದರೆ ಸ್ವೀಟ್ ಆಗಿಬಿಡ್ತದೆ, ಸ್ವೀಟ್ ಇರ್ಬೋದು. ಆದ್ದರಿಂದ ಸ್ವೀಟು ಅಥವಾ ಖಾರ ಯಾವುದೇ ಆದರೂ ದೇವರಿಗೆ ನಾವು ಸಮರ್ಪಣೆಯನ್ನು ಮಾಡಿದರೆ ಅದರಲ್ಲಿ ವಿಶೇಷವಾದಂತಹ ಶಕ್ತಿ ಬಂದು ಅದು ನೈವೇದ್ಯ ಪ್ರಸಾದ ರೂಪವಾಗಿ ಆಗುತ್ತೆ.